ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. Hindu ಧರ್ಮದಲ್ಲಿ ಪವಿತ್ರ ತುಳಸಿ ಗಿಡಕ್ಕೆ ಮಹತ್ವವಿದೆ. ತುಳಸಿಯನ್ನು ಹರಿಪ್ರಿಯೆ ಎಂದು ಕರೆಯುತ್ತಾರೆ, ಏಕೆಂದರೆ ಆಕೆ ಭಗವಾನ್ ವಿಷ್ಣುವಿಗೆ ಅತ್ಯಂತ ಪ್ರಿಯ. ತುಳಸಿಯ ರೂಪವು ಸಾಕ್ಷಾತ್ ಶ್ರೀ ವಿಷ್ಣು ಮತ್ತು ತಾಯಿ ಲಕ್ಷ್ಮಿಯರ ನಿವಾಸವೆಂದು ಪರಿಗಣಿಸಲಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ತುಳಸಿ ದಳವಿಲ್ಲದೆ ಭಗವಾನ್ ವಿಷ್ಣು ಯಾವುದೇ ನೈವೇದ್ಯವನ್ನು ಸ್ವೀಕರಿಸುವುದಿಲ್ಲ. ಅಷ್ಟೇ ಅಲ್ಲದೆ ಮನುಷ್ಯನು ಮರಣಶಯ್ಯೆಯಲ್ಲಿರುವಾಗ ಆತನ ಬಾಯಲ್ಲಿ ತುಳಸಿ ದಳ ಮತ್ತು ಗಂಗಾಜಲವನ್ನು ಇಡಲಾಗುತ್ತದೆ. ಇದರಿಂದ ಆತನ ಪ್ರಾಣಗಳು ಪರಮಧಾಮವನ್ನು ಸೇರುತ್ತವೆ ಎಂಬ ನಂಬಿಕೆಯಿದೆ. ಆದ್ದರಿಂದ ಮನೆಯಲ್ಲಿ ಪ್ರತಿದಿನ ತುಳಸಿ ಪೂಜೆ ಮಾಡಿದರೆ ದರಿದ್ರವು ಬರುವುದಿಲ್ಲ ಮತ್ತು ವಿಪತ್ತುಗಳು ದೂರವಾಗುತ್ತವೆ. ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ ತುಳಸಿಗೆ ನೀರನ್ನು ಅರ್ಪಿಸುವುದರಿಂದ ಅತ್ಯಂತ ಪುಣ್ಯ ಫಲ ದೊರೆಯುತ್ತದೆ. ಈ ಪುಣ್ಯ ಮಹಿಮೆಯ ಅನುಭವ ನೀಡುವ ಒಂದು ಪ್ರಾಚೀನ ಮತ್ತು ಭಾವಪೂರ್ಣ ಕಥೆಯನ್ನು ಇಂದು ನಾವು ಕೇಳಲಿದ್ದೇವೆ. ನೀವು ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡುತ್ತಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೆದು ದೇವರಿಗೆ ಕೃತಜ್ಞತೆ ಸಲ್ಲಿಸಿ. ಪ್ರಾಚೀನ ಕಾಲದಲ್ಲಿ ಭಗವಾನ್ ಶ್ರೀಕೃಷ್ಣ ದ್ವಾರಕೆಯಲ್ಲಿ ವಾಸಿಸುತ್ತಿದ್ದರು. ಒಂದು ದಿನ ಸತ್ಯಭಾಮೆ ದೇವಿಯು ಪ್ರೀತಿ ಮತ್ತು ಕುತೂಹಲದಿಂದ ಶ್ರೀಕೃಷ್ಣನಿಗೆ ಒಂದು ಪ್ರಶ್ನೆಯನ್ನು ಕೇಳಿದರು. ಸ್ವಾಮಿ, ನೀವು ಪ್ರತಿದಿನ ಈ ಸಣ್ಣ ತುಳಸಿ ಗಿಡವನ್ನು ಏಕೆ ಪೂಜಿಸುತ್ತೀರಾ? ನೀವು ಇದಕ್ಕೆ ಇಷ್ಟು ಮಹತ್ವ ನೀಡುವುದೇಕೆ? ಪ್ರತಿದಿನ ಬೆಳಿಗ್ಗೆ ಏಕೆ ನೀರು ಹಾಕುತ್ತೀರಾ? ಈ ತುಳಸಿಗೆ ನೀರು ಅರ್ಪಿಸುವುದರ ಹಿಂದಿನ ಮಹತ್ವವನ್ನು ನನಗೆ ತಿಳಿಸಬೇಕೆಂದು ನನ್ನ ಇಚ್ಛೆ. ದಯವಿಟ್ಟು ನನ್ನ ಸಂಶಯವನ್ನು ನಿವಾರಿಸಿ ಎಂದು ಕೇಳಿದರು. ಭಗವಾನ್ ಶ್ರೀಕೃಷ್ಣ ಸತ್ಯಭಾಮೆಯ ಮಾತುಗಳನ್ನು ಕೇಳಿ, ದೇವಿ, ತುಳಸಿಯು ಸಾಕ್ಷಾತ್ ಮಹಾಲಕ್ಷ್ಮಿಯ ಅವತಾರ. ಆಕೆಯ ನಿತ್ಯ ಸೇವೆಯಿಂದ ಅಪಾರ ಕಲ್ಯಾಣ ಆಗುತ್ತದೆ. ತುಳಸಿಗೆ ನೀರು ಹಾಕುವುದರಿಂದ ಮನುಷ್ಯನ ಪಾಪಗಳು ನಾಶವಾಗುತ್ತವೆ. ತುಳಸಿಗೆ ವಂದನೆ ಸಲ್ಲಿಸುವುದರಿಂದ ಶ್ರೀ ವಿಷ್ಣು ಅತ್ಯಂತ ಪ್ರಸನ್ನನಾಗುತ್ತಾರೆ. ಆದರೆ ಈ ಸೇವೆಯ ಹಿಂದಿನ ಪುರಾಣ ಪ್ರಸಿದ್ಧ ಮಹತ್ವವನ್ನು ಹೇಳುವ ಮೊದಲು ನಾನು ನಿಮಗೆ ಒಂದು ಅತ್ಯಂತ ಪ್ರಾಚೀನ ಆದರೆ ಫಲದಾಯಿ ಕಥೆಯನ್ನು ಹೇಳುತ್ತೇನೆ. ಈ ಕಥೆಯ ಮೂಲಕ ನಿನ್ನ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳು ಸಿಗುತ್ತವೆ. ಇಷ್ಟು ಹೇಳಿ ಶ್ರೀಕೃಷ್ಣ ಕಥೆಯನ್ನು ಪ್ರಾರಂಭಿಸಿದರು. ಸತ್ಯಭಾಮೆ ಕೂಡ ಕುತೂಹಲದಿಂದ ಕುಳಿತುಕೊಂಡು ಕೇಳಲು ಪ್ರಾರಂಭಿಸಿದರು. ಶ್ರೀಕೃಷ್ಣ ಹೇಳಿದರು, ದೇವಿ, ಇದು ಅತಿ ಪ್ರಾಚೀನ ಕಾಲದ ಕತೆ. ಹಿಂದೆ ಒಂದು ನಗರದಲ್ಲಿ ಧನೇಶ್ವರ ಎಂಬ ಒಬ್ಬ ಬ್ರಾಹ್ಮಣ ವಾಸಿಸುತ್ತಿದ್ದ. ಆತನ ಆಚರಣೆಗಳು ಅತ್ಯಂತ ಭ್ರಷ್ಟ ಮತ್ತು ಪಾಪಮಯ ಆಗಿದ್ದವು. ಪ್ರಾಣಿಗಳ ಚರ್ಮ ಮತ್ತು ಇತರ ನೀಚ ವಸ್ತುಗಳನ್ನು ಮಾರಿ ಆತನು ತನ್ನ ಜೀವನ ನಡೆಸುತ್ತಿದ್ದ. ಸುಳ್ಳು ಹೇಳುವುದು, ವಂಚನೆ ಮಾಡುವುದು ಆತನ ದಿನನಿತ್ಯದ ಕಾಯಕಗಳಾಗಿದ್ದವು. ಧನೇಶ್ವರನ ಮನಸ್ಸು ನಿರಂತರವಾಗಿ ಕೆಟ್ಟ ಕೆಲಸಗಳಲ್ಲಿ ತೊಡಗಿರುತ್ತಿತ್ತು. ಕಳ್ಳತನ ಮಾಡುವುದು, ಜೂಜಾಡುವುದು ಮುಂತಾದ ದುಶ್ಚಟಗಳಲ್ಲಿ ಆತನು ಮುಳುಗಿದ್ದ. ಆತನು ತನ್ನ ಜೀವನದಲ್ಲಿ ಒಂದು ಕೂಡ ಪುಣ್ಯಕರ್ಮವನ್ನು ಮಾಡಿರಲಿಲ್ಲ. ಶಾಸ್ತ್ರಾಧ್ಯಯನವೂ ದೂರವಿರಲಿ, ದೇವ ಪೂಜೆ, ಜಪ, ತಪ ಯಾವುದನ್ನೂ ಮಾಡಿರಲಿಲ್ಲ. ನಿರಂತರವಾಗಿ ಬೇರೆಯವರ ಧನದ ಮೋಹ ಅವನನ್ನು ಕಾಡುತ್ತಿತ್ತು. ಹಗಲೆಲ್ಲ ಹಣವನ್ನು ಸಂಗ್ರಹಿಸುವುದರಲ್ಲಿ ಕಳೆಯುತ್ತಿದ್ದ. ಈ ರೀತಿಯಾಗಿ ಈ ಪಾಪಿ ಧನೇಶ್ವರ ತನ್ನ ಸಂಪೂರ್ಣ ಜೀವನವನ್ನು ಅಧರ್ಮದಲ್ಲೇ ಮುಳುಗಿಸಿದ್ದ. ಆತನ ಬಾಯಿಯಿಂದ ಎಂದಿಗೂ ಭಗವಾನ್ ವಿಷ್ಣುವಿನ ನಾಮ ಹೊರಬಂದಿರಲಿಲ್ಲ ಅಥವಾ ಆತನು ಯಾವುದೇ ದೇವತೆಗಳ ಭಕ್ತಿಯನ್ನು ಮಾಡಿರಲಿಲ್ಲ. ಈ ರೀತಿಯಾಗಿ ವರ್ಷಾನುಗಟ್ಟಲೆ ಪಾಪ ಮಾಡುತ್ತಲೇ ಆತನು ಜೀವನ ಸಾಗಿಸುತ್ತಿದ್ದ. ಒಂದು ಸಮಯದಲ್ಲಿ ವ್ಯಾಪಾರಕ್ಕಾಗಿ ಧನೇಶ್ವರ ಮಾಹಿಷ್ಮತಿಪುರಿಗೆ ಹೋಗಲು ನಿರ್ಧರಿಸಿದ. ತನ್ನ ವಸ್ತುಗಳನ್ನು ಮಾರಲು ಆತನು ಆ ಮಹಾನಗರವನ್ನು ತಲುಪಿದ. ಮಾಹಿಷ್ಮತಿಪುರಿಯ ಬಳಿಯಿಂದ ಪವಿತ್ರ ನರ್ಮದಾ ನದಿಯು ಹರಿಯುತ್ತಿತ್ತು. ದೇಶದ ಮೂಲೆ ಮೂಲೆಗಳಿಂದ ಭಕ್ತರು ನರ್ಮದೆಯಲ್ಲಿ ಸ್ನಾನಕ್ಕಾಗಿ ಅಲ್ಲಿಗೆ ಬರುತ್ತಿದ್ದರು. ಆ ನದಿಯ ದಡದಲ್ಲಿರುವ ಒಂದು ಆಶ್ರಮದಲ್ಲಿ ಈ ಧನೇಶ್ವರ ತಂಗಲು ನಿಂತರು. ಆ ಆಶ್ರಮದಲ್ಲಿ ಅನೇಕ ವಿದ್ವಾಂಸ ಬ್ರಾಹ್ಮಣರು ವಾಸಿಸುತ್ತಿದ್ದರು. ಅವರು ಪುರಾಣಗಳ ವಾಚನ ಮತ್ತು ಶ್ರೀ ವಿಷ್ಣುವಿನ ಸ್ತುತಿಯಲ್ಲಿ ನಿರತರಾಗಿರುತ್ತಿದ್ದರು. ಈ ಧನೇಶ್ವರ ಮೇಲ್ನೋಟಕ್ಕೆ ನಟಿಸುತ್ತಾ ಅವರೊಂದಿಗೆ ವಾಸಿಸಲು ಪ್ರಾರಂಭಿಸಿದ. ಪವಿತ್ರ ಸಾಧು ಬ್ರಾಹ್ಮಣರ ಸಂಘದ ಸ್ವಲ್ಪ ಪ್ರಭಾವ ಆತನ ಮೇಲೆ ಬೀಳಲು ಪ್ರಾರಂಭಿಸಿತು ಮತ್ತು ಆತನ ಕಿವಿಗೆ ಶ್ರೀಹರಿ ವಿಷ್ಣುವಿನ ನಾಮಗಳು ಬೀಳಲು ಪ್ರಾರಂಭಿಸಿದವು. ಧನೇಶ್ವರ ಅಲ್ಲಿ ಒಂದು ತಿಂಗಳು ಕಾಲ ಆಶ್ರಯದಲ್ಲಿದ್ದರು. ಆ ಸಮಯದಲ್ಲಿ ಕಾರ್ತೀಕ ಮಾಸದ ಪವಿತ್ರ ದಿನಗಳು ಪ್ರಾರಂಭವಾಗಿದ್ದವು. ಆ ಸ್ಥಳಕ್ಕೆ ಬಂದ ಭಕ್ತರು ಒಂದು ದಿನ ಗೋಪೂಜೆ ಮಾಡಿ ಬ್ರಾಹ್ಮಣ ಭೋಜನವನ್ನು ಆಯೋಜಿಸಿದ್ದರು.
ಅಲ್ಲಿ ಉಪಸ್ಥಿತರಿದ್ದ ಎಲ್ಲ ಸಾಧು ಬ್ರಾಹ್ಮಣರಿಗೆ ಅನ್ನದಾನ ಮಾಡಲಾಯಿತು. ಈ ಧನೇಶ್ವರನು ಪಾಪಿ ಆಗಿದ್ದರೂ ನಟನೆಗಾಗಿ ಅವರೊಂದಿಗೆ ಕುಳಿತು ಪ್ರಸಾದದ ರೂಪದಲ್ಲಿ ಹೊಟ್ಟೆ ತುಂಬ ಊಟ ಮಾಡಿದರು. ಆ ದಿನವೇ ಆತನು ಮೊದಲ ಬಾರಿಗೆ ಭಗವಂತನ ಪ್ರಸಾದವನ್ನು ಸವಿದಿದ್ದರು. ತಿಳಿಯದೆ ಒಂದು ಪುಣ್ಯಕರ್ಮ ನಡೆದಿತ್ತು. ಆ ಆಶ್ರಮದ ಮುಂಭಾಗದ ಅಂಗಳದಲ್ಲಿ ಒಂದು ಸುಂದರ ತುಳಸಿ ಗಿಡವೂ ಇತ್ತು. ಧನೇಶ್ವರ ಬೆಳಿಗ್ಗೆ ಎದ್ದರೆ ಒಂದು ಲೋಟ ನೀರನ್ನು ತೆಗೆದುಕೊಂಡು ತಿಳಿಯದೆ ಆ ತುಳಸಿ ಗಿಡಕ್ಕೆ ಹಾಕುತ್ತಿದ್ದರು. ಆತನು ಏನು ಮಾಡುತ್ತಿದ್ದಾನೆ ಎಂಬುದು ಆತನ ಗಮನದಲ್ಲಿರಲಿಲ್ಲ. ಏಕೆಂದರೆ ಇತರ ಬ್ರಾಹ್ಮಣರು ತುಳಸಿಗೆ ನೀರು ಹಾಕುವುದನ್ನು ನೋಡಿ ಆತನು ಹಾಗೆಯೇ ಮಾಡುತ್ತಿದ್ದ. ಈ ರೀತಿಯಾಗಿ ಕೆಲವು ದಿನಗಳು ಕಳೆದವು. ಒಂದು ದಿನ ರಾತ್ರಿ ಈ ಬ್ರಾಹ್ಮಣ ಆಶ್ರಮದಲ್ಲಿ ಮಲಗಿದ್ದಾಗ ಅಲ್ಲಿಗೆ ಒಂದು ವಿಷಕಾರಿ ಕಪ್ಪು ಸರ್ಪ ಎಲ್ಲಿಂದಲೋ ಬಂದಿತು. ಆ ಸರ್ಪವು ನಿದ್ರೆಯಲ್ಲಿದ್ದ ಧನೇಶ್ವರನನ್ನು ಕಚ್ಚಿತು. ನಿದ್ರೆಯಲ್ಲಿಯೇ ಆ ಪಾಪಿ ಬ್ರಾಹ್ಮಣನ ಪ್ರಾಣವು ಹೋಯಿತು. ಆತನು ಮೃತಪಟ್ಟನು. ಬೆಳಿಗ್ಗೆ ಇತರ ಬ್ರಾಹ್ಮಣರು ನೋಡಿದಾಗ ಧನೇಶ್ವರನು ನಿರ್ಜೀವವಾಗಿ ಬಿದ್ದಿದ್ದ. ಆತನ ಬಾಯಿಂದ ನೊರೆ ಬರುತ್ತಿತ್ತು. ಘಟನೆ ತಿಳಿಯುತ್ತಿದ್ದಂತೆ ಬ್ರಾಹ್ಮಣರು ತಕ್ಷಣ ಆತನ ಬಾಯಲ್ಲಿ ತುಳಸಿ ದಳ ಮತ್ತು ತುಳಸಿ ತೀರ್ಥದ ಹನಿಗಳನ್ನು ಹಾಕಿದರು. ಸಾಯುವಾಗಲೂ ಆತನ ಬಾಯಲ್ಲಿ ತುಳಸಿ ಇತ್ತು. ನಂತರ ಆತನ ಮರಣವೂ ಆಗಿದೆ ಎಂದು ಎಲ್ಲರಿಗೂ ಖಚಿತವಾಯಿತು. ಧನೇಶ್ವರ ಪಾಪಿ ಆಗಿದ್ದರಿಂದ ಆತನ ಮರಣದೊಂದಿಗೆ ಯಮಲೋಕದಿಂದ ಯಮದೂತರು ಪ್ರಕಟರಾದರು. ಪಾಶಗಳು ಮತ್ತು ಬೇಡಿಗಳನ್ನು ಹಿಡಿದು ಅವರು ಆ ಆತ್ಮವನ್ನು ಹಿಡಿದು ಜೋರಾಗಿ ಎಳೆಯಲು ಪ್ರಾರಂಭಿಸಿದರು. ಧನೇಶ್ವರ ಜೋರಾಗಿ ವಿಲಾಪ ಮಾಡಲು ಪ್ರಾರಂಭಿಸಿದರು. ಆತನು ಯಮದೂತರನ್ನು ಬೇಡಿಕೊಳ್ಳಲು ಪ್ರಾರಂಭಿಸಿದ. ಯಮದೂತರೇ, ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದೀರಿ? ನನ್ನ ಮೃತ್ಯು ಹೇಗೆ ಆಯಿತು ಎಂಬುದನ್ನಾದರೂ ನನಗೆ ಹೇಳಿ. ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ. ನೀನು ಜೀವನದುದ್ದಕ್ಕೂ ನಿರಂತರವಾಗಿ ಪಾಪಕರ್ಮಗಳನ್ನು ಮಾಡಿದ್ದೀಯ. ನಿನ್ನನ್ನು ನರಕಕ್ಕೆ ಕರೆದುಕೊಂಡು ಹೋಗಲು ಕಾಲದ ಸುಳಿಯಲ್ಲಿ ಇಂದು ಒಂದು ಸರ್ಪವು ನಿನ್ನನ್ನು ಕಚ್ಚಿತು ಮತ್ತು ನಿನ್ನ ಮೃತ್ಯು ಸಂಭವಿಸಿತು. ಈಗ ನಾವು ನಿನ್ನನ್ನು ಯಮರಾಜನ ಬಳಿಗೆ ಯಮಲೋಕಕ್ಕೆ ಕರೆದುಕೊಂಡು ಹೋಗುತ್ತಿದ್ದೇವೆ. ಇದನ್ನು ಕೇಳಿ ಧನೇಶ್ವರ ನಾನು ಅಜ್ಞಾನಿ, ನಾನು ಮಹಾಪಾಪಿ, ನನ್ನನ್ನು ಕ್ಷಮಿಸಿ, ದಯೆ ತೋರಿ. ಈಗ ಮತ್ತೆ ಎಂದಿಗೂ ಪಾಪ ಮಾಡುವುದಿಲ್ಲ. ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ. ಆದರೆ ಯಮದೂತರಿಗೆ ಆತನ ಮೇಲೆ ದಯೆ ಬರಲಿಲ್ಲ. ಧನೇಶ್ವರನನ್ನು ಯಮರಾಜನ ನ್ಯಾಯಸ್ಥಾನದ ಮುಂದೆ ನಿಲ್ಲಿಸಲಾಯಿತು. ಚಿತ್ರಗುಪ್ತರು ಯಮರಾಜನಿಗೆ ವರದಿ ನೀಡಲು ಪ್ರಾರಂಭಿಸಿದರು. ಮಹಾರಾಜ, ಈ ಬ್ರಾಹ್ಮಣ ಬಾಲ್ಯದಿಂದ ಮೃತ್ಯುವಿನವರೆಗೆ ಕೇವಲ ಪಾಪವನ್ನೇ ಮಾಡಿದ್ದಾನೆ. ಆತನು ಒಂದು ಕೂಡ ಪುಣ್ಯ ಕರ್ಮ ಮಾಡಿಲ್ಲ. ಈತನು ಪಾಪಾತ್ಮನೇ ಆಗಿದ್ದಾನೆ. ನನ್ನ ದಾಖಲೆಗಳ ಪ್ರಕಾರ ಈತನಿಗೆ ಕಾಲ ನರಕ ಯಾತನೆ ನೀಡಬೇಕು ಎಂದು ವಿಧಿಲಿಖಿತವಿದೆ. ಇದನ್ನು ಕೇಳಿ ಯಮರಾಜನ ಮುಖವು ಕೋಪದಿಂದ ಕೆಂಪಾಯಿತು. ಅವರು ಗಟ್ಟಿಯಾದ ಸ್ವರದಲ್ಲಿ ಆದೇಶ ನೀಡಲು ಪ್ರಾರಂಭಿಸಿದರು. ದೂತರೇ, ಜೀವನದುದ್ದಕ್ಕೂ ಪಾಪಕರ್ಮ ಮಾಡಿದ ಈ ದುಷ್ಟ ಬ್ರಾಹ್ಮಣನನ್ನು ಎತ್ತಿಕೊಂಡು ಹೋಗಿ ಮತ್ತು ನೇರವಾಗಿ ಕುಂಭಿಪಾಕ ನರಕಕ್ಕೆ ಹಾಕಿರಿ. ಅಲ್ಲಿ ಈತನಿಗೆ ಶಿಕ್ಷೆಯಾಗಲಿ. ತಕ್ಷಣವೇ ಆ ನಡುಗುತ್ತಿದ್ದ ಬ್ರಾಹ್ಮಣನನ್ನು ಹಿಡಿದು ನರಕಕ್ಕೆ ಕರೆದುಕೊಂಡು ಹೊರಟರು. ದೂತರು ಆತನನ್ನು ಎಳೆದುಕೊಂಡು ಹೋಗಿ ಕುಂಭಿಪಾಕ ನರಕಕ್ಕೆ ತಂದರು. ಈ ನರಕವು ದೊಡ್ಡ ದೊಡ್ಡ ಆಳವಾದ ಕಡಾಯಿಗಳಂತಹ ಪಾತ್ರೆಗಳಿಂದ ತುಂಬಿತ್ತು. ಆ ವಿಶಾಲವಾದ ಕಡಾಯಿಗಳಲ್ಲಿ ಕುದಿಯುವ ಎಣ್ಣೆ ಹಾಕಲಾಗಿತ್ತು. ಅದರ ಕೆಳಗೆ ಅಗ್ನಿಯು ಧಗಧಗನೆ ಉರಿಯುತ್ತಿತ್ತು. ನರಕಕ್ಕೆ ತಂದ ನಂತರ ಆ ಪಾಪಿ ಧನೇಶ್ವರನನ್ನು ದೂತರು ಮುಂದಿನ ಕ್ಷಣದಲ್ಲಿ ಆ ಕುದಿಯುವ ಎಣ್ಣೆಯಿಂದ ತುಂಬಿದ ಕಡಾಯಿಗೆ ಎಸೆದು ಬಿಟ್ಟರು. ಆದರೆ ಇದೇನು ಆಶ್ಚರ್ಯಕರ ಘಟನೆ ನಡೆಯಿತು. ಧನೇಶ್ವರನು ಆ ಕುದಿಯುವ ಎಣ್ಣೆಯಲ್ಲಿ ಬೀಳುತ್ತಿದ್ದಂತೆಯೇ ಎಲ್ಲ ಎಣ್ಣೆಯು ಅಕಸ್ಮಾತ್ತಾಗಿ ತಣ್ಣಗಾಯಿತು ಮತ್ತು ಜ್ವಾಲೆಗಳು ಶಾಂತವಾದವು. ದೇಹ ಸುಟ್ಟು ಹೋಗಲಿ ಎಂದು ಯಾರನ್ನು ನರಕದಲ್ಲಿ ಹಾಕಲಾಯಿತೋ ಆತನಿಗೆ ಏನೂ ಆಗಲಿಲ್ಲ. ಬದಲಿಗೆ ಎಣ್ಣೆಯಿಂದ ಆತನಿಗೆ ಯಾವುದೇ ಹಾನಿಯಾಗಲಿಲ್ಲ. ಈ ದೃಶ್ಯವನ್ನು ನೋಡಿ ಯಮದೂತರು ಭಯಂಕರವಾಗಿ ಆಶ್ಚರ್ಯಚಕಿತರಾದರು. ಆತನು ಯೋಚಿಸಲು ಪ್ರಾರಂಭಿಸಿದ. ಇಂತಹ ಘಟನೆ ಹಿಂದೆಂದೂ ನಡೆದಿಲ್ಲ. ನಾನು ಅಸಂಖ್ಯಾತ ಪಾಪಿಗಳನ್ನು ಕಡಾಯಿಗೆ ಹಾಕಿದ್ದೇನೆ ಮತ್ತು ಪ್ರತಿ ಬಾರಿ ಎಣ್ಣೆಯಲ್ಲಿ ಬೀಳುತ್ತಿದ್ದಂತೆ ಆ ಪಾಪಾತ್ಮರು ಅಖಂಡ ತಾಂಡವ ಮಾಡುತ್ತಾ ದುಃಖದಿಂದ ಕೂಗುತ್ತಿದ್ದರು. ಆದರೆ ಇಂದು ಈ ಬ್ರಾಹ್ಮಣನ ವಿಷಯದಲ್ಲಿ ಎಣ್ಣೆ ಹೇಗೆ ತಣ್ಣಗಾಯಿತು? ಆ ಯಮದೂತನು ಜೋರಾಗಿ ಓಡುತ್ತಾ ಯಮರಾಜನ ಬಳಿಗೆ ಹಿಂತಿರುಗಿದರು.
ಯಮರಾಜ ಯಮದೂತನನ್ನು ಹೀಗೆ ಅವಸರದಿಂದ ಬಂದಿರುವುದನ್ನು ನೋಡಿ ಪ್ರಶ್ನಿಸಿದರು. ಏನಾಯಿತು? ಇಷ್ಟು ಅವಸರದಲ್ಲಿ ಏಕೆ ಬಂದೆ? ಏನಾದರೂ ತೊಂದರೆಯಾಗಿದೆಯೇ? ಧರ್ಮರಾಜ, ನೀವು ಕುಂಭಿ ಪಾಕದಲ್ಲಿ ಹಾಕಲು ಹೇಳಿದ ಆ ಪಾಪಿ ಬ್ರಾಹ್ಮಣನನ್ನು ನಾವು ಹಾಗೆಯೇ ನರಕ ಕುಂಡದಲ್ಲಿ ಹಾಕಿದೆವು. ಆದರೆ ಆಶ್ಚರ್ಯ, ಅದನ್ನು ಆ ತೈಲವು ಸ್ಪರ್ಶಿಸುತ್ತಿದ್ದಂತೆಯೇ ಎಲ್ಲ ನರಕಾಗ್ನಿಯು ಆರಿಹೋಯಿತು ಮತ್ತು ಕುದಿಯುತ್ತಿದ್ದ ಎಣ್ಣೆಯು ಕ್ಷಣಾರ್ಧದಲ್ಲಿ ತಣ್ಣಗಾಯಿತು. ಈ ಅದ್ಭುತ ಪವಾಡವನ್ನು ನಾನು ಈ ಹಿಂದೆಂದೂ ನೋಡಿರಲಿಲ್ಲ. ಯಮರಾಜ ಇದನ್ನು ಕೇಳಿದರು. ಅವರಿಗೂ ದೊಡ್ಡ ಆಶ್ಚರ್ಯವಾಯಿತು. ಅವರು ವಿಚಾರಮಗ್ನರಾಗಿ ತನ್ನ ಪಕ್ಕದಲ್ಲಿದ್ದ ಚಿತ್ರಗುಪ್ತರ ಕಡೆಗೆ ನೋಡಿದರು. ಅಷ್ಟರಲ್ಲಿ ಅಲ್ಲಿ ದೇವರ್ಷಿ ನಾರದರು ಪ್ರಕಟರಾದರು. ಅವರ ಆಗಮನವಾಗುತ್ತಿದ್ದಂತೆ ಸಭೆಯಲ್ಲಿ ಚೈತನ್ಯವು ಸಂಚರಿಸಿತು. ಯಮರಾಜ ಎದ್ದು ನಿಂತು ನಾರದ ಮುನಿಗಳ ಸ್ವಾಗತ ಮಾಡಿದರು. ದೇವರ್ಷಿ, ಇಂದು ನೀವು ಸರಿಯಾದ ಸಮಯದಲ್ಲಿ ಬಂದಿದ್ದೀರಿ. ನಮ್ಮಲ್ಲಿ ಒಂದು ಮಹಾಪಾಪಿ ಬ್ರಾಹ್ಮಣನಿಗೆ ನರಕದಲ್ಲಿ ಶಿಕ್ಷೆ ನೀಡುವ ಸಂದರ್ಭದಲ್ಲಿ ಒಂದು ಅದ್ಭುತ ಘಟನೆ ನಡೆದಿದೆ. ಆ ನರಕದಲ್ಲಿ ಬೀಳುತ್ತಿದ್ದಂತೆಯೇ ನರಕಾಗ್ನಿಯು ಶಾಂತವಾಯಿತು ಮತ್ತು ತೈಲವು ಕ್ಷಣದಲ್ಲಿ ತಣ್ಣಗಾಯಿತು. ಇಂದಿನವರೆಗೂ ಇಂತಹ ಪವಾಡವನ್ನು ಎಂದಿಗೂ ನೋಡಿರಲಿಲ್ಲ. ಇದು ಏಕೆ ನಡೆಯಿತು ಎಂಬ ಕಾರಣ ತಿಳಿಯುತ್ತಿಲ್ಲ. ದಯವಿಟ್ಟು ಈ ಘಟನೆಯ ರಹಸ್ಯವನ್ನು ನಮಗೆ ತಿಳಿಸಿರಿ. ಯಮಧರ್ಮರಾಜ, ಅತಿಯಾಗಿ ಪಾಪಗಳನ್ನು ಮಾಡಿದರೂ ಈ ಬ್ರಾಹ್ಮಣನಿಂದ ಅರಿವಿಲ್ಲದೆ ಒಂದು ಮಹಾಪುಣ್ಯದ ಕಾರ್ಯ ನಡೆದಿದೆ. ಇದರಿಂದ ಆತನ ನರಕವಾಸದ ಎಲ್ಲ ಕಾರಣಗಳು ನಾಶವಾಗಿವೆ. ಈ ಬ್ರಾಹ್ಮಣ ಅಜಾಗರೂಕತೆಯಿಂದಲೇ ಆದರೂ ಮಹಾಪುಣ್ಯದ ಕಾರ್ಯದಲ್ಲಿ ಭಾಗಿಯಾಗಿದ್ದರು. ಯಾವ ಮನುಷ್ಯನು ಪುಣ್ಯಾತ್ಮರ ಸಂಘದಲ್ಲಿ ಇರುತ್ತಾನೋ ಆತನಿಗೆ ಅವರ ಪುಣ್ಯದ ಒಂದಂಶ ದೊರೆಯುತ್ತದೆ. ಈ ಬ್ರಾಹ್ಮಣ ಸುಮಾರು ಒಂದು ತಿಂಗಳ ಕಾಲ ಶ್ರೀ ವಿಷ್ಣು ಭಕ್ತರ ಆಶ್ರಮದಲ್ಲಿ ಉಳಿದಿದ್ದರು. ಅದೇ ಸಮಯದಲ್ಲಿ ಆತನು ಪ್ರತಿದಿನ ತುಳಸಿಗೆ ನೀರನ್ನು ಅರ್ಪಿಸಿದ್ದ. ತುಳಸಿಯ ಕಾರಣದಿಂದಾಗಿ ಆತನಿಗೆ ಅಪಾರವಾದ ಪುಣ್ಯ ಸಂಚಯವಾಗಿದೆ ಮತ್ತು ಆತನ ಎಲ್ಲ ಪಾಪಗಳು ನಾಶವಾಗಿವೆ. ಅಷ್ಟೇ ಅಲ್ಲದೆ ಈ ಬ್ರಾಹ್ಮಣ ಅರಿವಿಲ್ಲದೆ ಗಳಿಸಿದ ಪುಣ್ಯವು ಜನ್ಮ ಜನ್ಮಗಳ ಕಠಿಣ ತಪಸ್ಸಿನಿಂದಲೂ ಪಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ಧರ್ಮರಾಜ, ಈ ಜೀವಿಗೆ ನರಕದಲ್ಲಿ ಶಿಕ್ಷೆ ನೀಡುವುದು ಅನ್ಯಾಯವಾಗುತ್ತದೆ. ಈ ಬ್ರಾಹ್ಮಣ ಜೀವನದಲ್ಲಿ ಅನೇಕ ಅಪರಾಧಗಳನ್ನು ಮಾಡಿದ್ದಾನೆ ನಿಜ. ಆದರೆ ಒಂದು ತುಳಸಿ ಸೇವೆಯು ನಡೆದು ಆತನಿಗೆ ಮುಕ್ತಿಯ ಮಾರ್ಗವನ್ನು ತೆರೆದಿದೆ. ನರಕದಲ್ಲಿ ಹಾಕುವ ಶಿಕ್ಷೆಯ ಬದಲಿಗೆ ಆತನಿಗೆ ಕೇವಲ ನರಕ ದರ್ಶನದ ದಂಡವನ್ನು ಮಾತ್ರ ನೀಡಿ ಆತನನ್ನು ಮುಕ್ತಗೊಳಿಸಿ. ಈ ಬ್ರಾಹ್ಮಣ ಈಗ ವೈಕುಂಠ ಲೋಕಕ್ಕೆ, ವಿಷ್ಣು ಲೋಕಕ್ಕೆ ಹೋಗಲು ಯೋಗ್ಯನಾಗಿದ್ದಾರೆ. ನಾರದ ಮುನಿಗಳ ಮಾತುಗಳಿಂದ ಇಡೀ ಸಭೆಯಲ್ಲಿ ಶಾಂತತೆ ನೆಲೆಸಿತು. ಯಮರಾಜ ಪ್ರೀತಿಯಿಂದ ಹೋಗಿ, ಈಗ ಈತನಿಗೆ ನರಕ ಸಂಚಾರ ಮಾಡಿಸಿ, ಇರುವಷ್ಟು ನರಕಗಳ ಭೀಕರ ದೃಶ್ಯಗಳನ್ನು ಈತನಿಗೆ ತೋರಿಸಿ, ನಂತರ ಈತನನ್ನು ಯಕ್ಷಲೋಕಕ್ಕೆ ತಲುಪಿಸಿ ಎಂದು ಹೇಳಿದರು. ಯಮರಾಜನ ಮಾತು ಕೇಳಿದ ತಕ್ಷಣ ದೂತರು ಆಜ್ಞೆಯನ್ನು ಪಾಲಿಸಿದರು. ಅವರು ಬ್ರಾಹ್ಮಣ ಧನೇಶ್ವರನನ್ನು ನರಕದ ಎಲ್ಲ ದೃಶ್ಯಗಳನ್ನು ತೋರಿಸಿದರು. ನರಕದ ಭಯಾನಕ ದೃಶ್ಯಗಳನ್ನು ಕಂಡು ಆತ ಬೆಚ್ಚಿಬಿದ್ದರು. ಆತನ ದೇಹವು ನಡುಗಲಾರಂಭಿಸಿತು. ಎಷ್ಟು ಅಪರಾಧಿ ನಾನು ಎಂಬ ಪಶ್ಚಾತ್ತಾಪದಿಂದ ಆತನು ಮನಸ್ಸಿನಲ್ಲೇ ಕುಗ್ಗಿ ಹೋದರು. ಕೊನೆಗೆ ಯಮದೂತರು ಆತನನ್ನು ಯಕ್ಷರ ಲೋಕಕ್ಕೆ ಕರೆದೊಯ್ದರು ಮತ್ತು ಅಲ್ಲಿ ಆ ಬ್ರಾಹ್ಮಣ ಒಬ್ಬ ಯಕ್ಷನಾಗಿ ರೂಪಾಂತರಗೊಂಡರು. ಹೀಗೆ ತುಳಸಿಯ ಕೃಪೆಯು ಆ ಪಾಪಿಗೆ ಎಷ್ಟು ದೊಡ್ಡ ಫಲವನ್ನು ನೀಡಿ ಹೋಯಿತು. ಭಗವಾನ್ ಶ್ರೀಕೃಷ್ಣ ಮುಂದೆ ಸತ್ಯಭಾಮೆಯನ್ನು ಕುರಿತು ಹೀಗೆ ಹೇಳತೊಡಗಿದರು. ದೇವಿ, ನೋಡಿದೆಯಾ ತುಳಸಿಗೆ ನೀರು ಅರ್ಪಿಸುವುದರ ಅದ್ಭುತ ಫಲವೇನು ಎಂದು ಈ ಕಥೆಯಿಂದ ತಿಳಿಯುತ್ತದೆ. ಸಸ್ಯಗಳಲ್ಲಿ ನನಗೆ ತುಳಸಿಯು ಪ್ರಿಯವಾಗಿದೆ. ಮಾಸಗಳಲ್ಲಿ ಕಾರ್ತೀಕ ಮಾಸವು ಪ್ರಿಯವಾಗಿದೆ. ತಿಥಿಗಳಲ್ಲಿ ಏಕಾದಶಿ ತಿಥಿಯು ಅತ್ಯಂತ ಪ್ರಿಯವಾಗಿದೆ ಮತ್ತು ಕ್ಷೇತ್ರಗಳಲ್ಲಿ ದ್ವಾರಕಾ ನಗರಿಯು ನನಗೆ ಅತ್ಯಂತ ಪ್ರಿಯವಾಗಿದೆ. ಯಾವ ಮನುಷ್ಯನು ಪ್ರತಿದಿನ ತುಳಸಿಯನ್ನು ಪೂಜಿಸಿ ನೀರು ಹಾಕುತ್ತಾನೋ ಆತನು ನನಗೆ ಅತ್ಯಂತ ಪ್ರಿಯನಾಗುತ್ತಾನೆ. ಅಂತಹ ಮನುಷ್ಯನಿಗೆ ಎಂದಿಗೂ ದುರ್ಗತಿ ಉಂಟಾಗುವುದಿಲ್ಲ. ಯಾರ ಮನೆಯಲ್ಲಿ ತುಳಸಿ ಗಿಡವು ಯಾವಾಗಲೂ ನಗುಮುಖದಿಂದ ಹಸಿರಾಗಿರುತ್ತದೆಯೋ ಆ ಮನೆಯಲ್ಲಿ ಸದಾ ಸುಖ, ಶಾಂತಿ ಮತ್ತು ಸಮೃದ್ಧಿ ನೆಲೆಸಿರುತ್ತದೆ. ಭಗವಾನ್ ವಿಷ್ಣುವಿನ ಪೂಜೆಯಲ್ಲಿ ಮತ್ತು ಅವರ ನೈವೇದ್ಯದಲ್ಲಿ ತುಳಸಿ ಎಲೆ ಇರಲೇಬೇಕು. ಇಲ್ಲವಾದರೆ ಶ್ರೀ ವಿಷ್ಣು ಪ್ರಸಾದವನ್ನು ಸ್ವೀಕರಿಸುವುದಿಲ್ಲ. ಆದ್ದರಿಂದ ಪ್ರತಿಯೊಬ್ಬರೂ ತಮ್ಮ ಅಂಗಳದಲ್ಲಿ ತುಳಸಿಯನ್ನು ತಪ್ಪದೇ ನೆಡಬೇಕು. ಕಾರ್ತೀಕ ಮಾಸದಲ್ಲಿ ತುಳಸಿಯನ್ನು ಪೂಜಿಸುವುದು, ನೀರು ಹಾಕುವುದು ಮತ್ತು ಸಂಜೆ ದೀಪ ಹಚ್ಚುವುದಕ್ಕೆ ಅಪಾರವಾದ ಪುಣ್ಯದ ಮಹತ್ವವಿದೆ. ತುಳಸಿಯನ್ನು ನಾವು ವಿಷ್ಣುಪ್ರಿಯ ಎಂದು ಕರೆಯುತ್ತೇವೆ. ತುಳಸಿಯು ಕೇವಲ ಗಿಡವಲ್ಲ, ಅವರು ದೇವಿ, ಸಾಕ್ಷಾತ್ ಭಗವತಿ ಲಕ್ಷ್ಮಿಯ ಅಂಶ ಮತ್ತು ಭಗವಾನ್ ವಿಷ್ಣುವಿನ ಪತ್ನಿಯಾಗಿದ್ದಾರೆ. ಯಾವ ಮನೆಯ ಮಹಿಳೆಯರು ತುಳಸಿಯ ಸೇವೆಯನ್ನು ಮಾಡುತ್ತಾರೋ ಅವರು ಸದಾ ಸೌಭಾಗ್ಯವತಿಯರಾಗಿ ಇರುತ್ತಾರೆ. ಅನೇಕ ಭಕ್ತರು ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ತುಳಸಿ ವಿವಾಹದ ಉತ್ಸವವನ್ನು ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಆ ದಿನ ತುಳಸಿ ಕಟ್ಟೆಗೆ ಸುಣ್ಣವನ್ನು ಬಳಿದು ಬಣ್ಣ ಹಾಕಿ ಅಲಂಕರಿಸಲಾಗುತ್ತದೆ. ತುಳಸಿ ಗಿಡವನ್ನು ವಧುವಿನ ರೂಪದಲ್ಲಿ ಅಲಂಕರಿಸಿ ಭಗವಾನ್ ವಿಷ್ಣುವಿನ ವಿಗ್ರಹವನ್ನು ಅಥವಾ ಶಾಲಿಗ್ರಾಮ ಶಿಲೆಯನ್ನು ವರನ ರೂಪದಲ್ಲಿ ಪ್ರತಿಷ್ಠಾಪಿಸಲಾಗುತ್ತದೆ. ಸಾಂಪ್ರದಾಯಿಕ ವಿಧಿಗಳ ಪ್ರಕಾರ ಈ ವಿವಾಹ ಸಮಾರಂಭವು ನಡೆಯುತ್ತದೆ. ಈ ಪವಿತ್ರ ಸಮಾರಂಭದಿಂದ ಕುಟುಂಬದ ಎಲ್ಲ ದುಃಖಗಳು ಕೊನೆಗೊಳ್ಳುತ್ತವೆ ಮತ್ತು ಸಂಸಾರದಲ್ಲಿ ಸುಖ ಸಮೃದ್ಧಿ ನೆಲೆಸುತ್ತದೆ ಎಂಬುದು ಭಕ್ತರ ದೃಢ ವಿಶ್ವಾಸ. ತುಳಸಿಯ ವಿವಾಹವನ್ನು ಹೀಗೆ ಉತ್ಸವದಿಂದ ಆಚರಿಸಬೇಕು. ಹಾಗೆಯೇ ತುಳಸಿಯ ಮದುವೆ ಮಾಡುವುದರಿಂದ ಮನುಷ್ಯನ ಎಲ್ಲ ದುಃಖಗಳು ಕೊನೆಗೊಂಡು ಸಂಸಾರ ಜೀವನವು ಸುಖಮಯವಾಗುತ್ತದೆ ಎಂಬ ಅನುಭವವಿದೆ. ಇದನ್ನು ನೆನಪಿಡಿ. ತುಳಸಿಯ ಸಮೀಪದಲ್ಲಿ ಎಂದಿಗೂ ಕೆಟ್ಟ ಶಬ್ದಗಳನ್ನು ಬಳಸಬಾರದು. ತುಳಸಿಯ ಬಳಿ ಅಪ್ಪಿತಪ್ಪಿಯೂ ಚಪ್ಪಲಿ ಅಥವಾ ಪೊರ್ಕೆ ಇತ್ಯಾದಿಗಳನ್ನು ಇಡಬಾರದು. ತುಳಸಿ ಕಟ್ಟೆಯ ಸುತ್ತಮುತ್ತಲಿನ ಪ್ರದೇಶವನ್ನು ಯಾವಾಗಲೂ ಸ್ವಚ್ಛವಾಗಿಡಬೇಕು. ತುಳಸಿಯ ಬಳಿ ಸಂಜೆ ದೀಪ ಹಚ್ಚಿದ ನಂತರ ಅದು ಆರಿಹೋದರೆ ಅದನ್ನು ಹಾಗೆಯೇ ತುಳಸಿಯ ಕೆಳಗೆ ಬಿಡಬಾರದು, ಅದು ಅಶುಭ. ದೀಪವನ್ನು ಅಲ್ಲಿಂದ ತೆಗೆದು ಬೇರೆ ಕಡೆ ಇಡಬೇಕು. ತುಳಸಿಯ ಇರುವ ಸ್ಥಳವನ್ನು ಶುದ್ಧವಾಗಿ ಮತ್ತು ಪವಿತ್ರವಾಗಿ ಇಡಬೇಕು. ನಿಯಮಿತವಾಗಿ ತುಳಸಿಯ ಸುತ್ತಮುತ್ತ ಸ್ವಚ್ಛತೆಯನ್ನು ಮಾಡಲೇಬೇಕು. ತುಳಸಿ ಕಟ್ಟೆಯಲ್ಲಿ ಇತರ ಯಾವುದೇ ಗಿಡವನ್ನು ನೆಡುವುದು ಸಹ ಅಶುಭಕರ. ತುಳಸಿಯ ಬಳಿ ಮುಳ್ಳಿನ ಅಥವಾ ಮರುಭೂಮಿ ಸಸ್ಯಗಳನ್ನು ಇಡಬಾರದು. ಮುಳ್ಳಿನ ಗಿಡಗಳ ಬಳಿ ನಕಾರಾತ್ಮಕ ಶಕ್ತಿ ಇರುತ್ತದೆ. ಆದ್ದರಿಂದ ಅವುಗಳನ್ನು ತುಳಸಿಯಿಂದ ದೂರವಿಡಬೇಕು. ಮನೆಯಲ್ಲಿ ಅಥವಾ ಅಂಗಳದಲ್ಲಿ ತುಳಸಿ ಗಿಡವನ್ನು ನೆಡುವಾಗ ಸ್ವಚ್ಛ ಮಣ್ಣನ್ನು ಬಳಸಬೇಕು. ಕೊಳಕು ಸ್ಥಳದ ಮಣ್ಣನ್ನು ತುಳಸಿಗಾಗಿ ಬಳಸಬಾರದು. ಇಲ್ಲವಾದರೆ Tulasi Devi ಗಿಡವು ಒಣಗಿ ಹೋಗುತ್ತದೆ. ಹಾಗೆಯೇ ತುಳಸಿ ಗಿಡವನ್ನು ಚರಂಡಿ ಅಥವಾ ಸ್ನಾನದ ಕೋಣೆಯ ಪಕ್ಕದಲ್ಲಿ ಇಡಬಾರದು. ಕೊಳಕು ನೀರಿನ ಸ್ಪರ್ಶ ತುಳಸಿಗೆ ಆಗುವುದು ಅಶುಭ. ಮನೆಯ ತುಳಸಿಯು ಎಂದಿಗೂ ಒಣಗಬಾರದು ಎಂಬ ಮಾತು ಇದೆ. ಶಾಸ್ತ್ರದಲ್ಲಿ ಹೀಗೆಯೂ ವರ್ಣಿಸಲಾಗಿದೆ. ಮನೆಯ ತುಳಸಿ ಒಣಗಿ ಹೋದರೆ ಆ ಮನೆಯ ಲಕ್ಷ್ಮಿಯು ಶಾಶ್ವತವಾಗಿ ಹೊರಟು ಹೋಗುತ್ತಾರೆ. ಆದ್ದರಿಂದ ತುಳಸಿ ಗಿಡವು ಯಾವಾಗಲೂ ಹಸಿರಾಗಿರುವಂತೆ ನೋಡಿಕೊಳ್ಳಬೇಕು.
ಸಂಪೂರ್ಣ ಶುದ್ಧ ಮತ್ತು ಪವಿತ್ರ ಸ್ಥಿತಿಯಲ್ಲಿ ತುಳಸಿ ಪೂಜೆಯನ್ನು ಮಾಡಬೇಕು. ಇದರಿಂದ ತುಳಸಿಯ ವರವು ಪ್ರಾಪ್ತವಾಗುತ್ತದೆ ಮತ್ತು ಸೌಭಾಗ್ಯವು ವೃದ್ಧಿಸುತ್ತದೆ. ಕಥೆಯ ಕೊನೆಯಲ್ಲಿ ಭಗವಾನ್ ಶ್ರೀಕೃಷ್ಣ ಸತ್ಯಭಾಮೆಗೆ ಹೇಳಿದರು, ಸತ್ಯಭಾಮೆ, ನಿನ್ನ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಎಂದು ಭಾವಿಸುತ್ತೇನೆ. ಈ ಕಥೆಯಿಂದ ತುಳಸಿ ಮಾತೆಯ ಮಹತ್ವವು ಎಷ್ಟು ಅಪಾರವಾಗಿದೆ ಎಂದು ನೀನು ಅರ್ಥ ಮಾಡಿಕೊಂಡೆ. ಸತ್ಯಭಾಮೆಯು ಶ್ರೀಕೃಷ್ಣನಿಗೆ ನೀಡಿದ ಅಸಂಖ್ಯ ಚಿನ್ನಾಭರಣಗಳಿಗಿಂತ ರುಕ್ಮಿಣಿ ದೇವಿಯು ಭಕ್ತಿಭಾವದಿಂದ ಅರ್ಪಿಸಿದ ಒಂದೇ ಒಂದು ತುಳಸಿ ದಳವು ಭಾರವಾಗಿತ್ತು. ಆ ಕತೆ ನಮಗೆ ತಿಳಿದಿದೆ. ಆದ್ದರಿಂದ ಭಗವಂತನಿಗೆ ಸಂಪತ್ತಿಗಿಂತ ಭಕ್ತಿಭಾವವೇ ಮುಖ್ಯ ಮತ್ತು ಅದು ತುಳಸಿ ಎಲೆಯಿಂದ ಸಂಪೂರ್ಣವಾಗಿ ವ್ಯಕ್ತವಾಗುತ್ತದೆ. ಹಾಗಿದ್ದರೆ ನಾವು ಸಹ ನಮ್ಮ ದೈನಂದಿನ ಜೀವನದಲ್ಲಿ ತುಳಸಿಯ ಸೇವೆ ಮತ್ತು ಭಕ್ತಿಯನ್ನು ಹೆಚ್ಚಿಸೋಣ. ತುಳಸಿ ಮಾತೆಯ ಕೃಪೆಯು ನಮ್ಮೆಲ್ಲರ ಮೇಲೆ ಸದಾ ಇರಲಿ ಎಂದು ಶ್ರೀಹರಿ ಚರಣಗಳಲ್ಲಿ ಪ್ರಾರ್ಥಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.